ಕಲೆ, ಸಾಹಿತ್ಯ, ಸಂಸ್ಕೃತಿ, ಧರ್ಮ, ಸಂಸ್ಕಾರಗಳ ನಾಡು ಕರುನಾಡು. ಕರುನಾಡಿನ ಸಾಂಸ್ಕೃತಿಕ ಸಿರಿದೇವಿಯ ಮಡಿಲನ್ನು ಸಂಪದ್ಭರಿತಗೊಳಿಸುವಲ್ಲಿ ಮುಂಚೂಣಿಯಲ್ಲಿರುವ ನಾಡು ಮಲೆನಾಡು. ಯಕ್ಷಗಾನ ವಿಶ್ವಮಟ್ಟದಲ್ಲಿಂದು ಹೆಸರು ಮಾಡಿದೆ. ಕನ್ನಡದ ಚೆನ್ನುಡಿಗೆ ಹೊನ್ನಿನಾರತಿ ಎತ್ತಿದ ಯಕ್ಷಗಾನದ ಬಣ್ಣ, ವೇಷ, ನಾದ, ನುಡಿಗಳು ಕರುನಾಡ ಸಂಸ್ಕೃತಿಗೆ ವಿಶ್ವಮಾನ್ಯತೆ ತಂದಿತ್ತಿವೆ. ಹಸಿರ ಹಚ್ಚಡದ ಮಲೆನಾಡಿನ ಬದುಕಿನ ಲಯ ಲಾಲಿತ್ಯಗಳನ್ನೇರ್ಪಡಿಸಿದ್ದು ಯಕ್ಷಗಾನ. ಬದುಕಿಗಾಗಿ ಯಕ್ಷಗಾನವನ್ನೇ ಆಧರಿಸಿದವರು ಅನೇಕ ಜನ. ಆದರೆ ಯಕ್ಷಗಾನ ಕಲೆಗಾಗಿ ತಮ್ಮ ಬದುಕನ್ನೇ ಮುಡುಪಾಗಿಟ್ಟವರು, ಅದರಲ್ಲಿಯೇ ತಮ್ಮ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಂಡವರು ಕೆಲವೇ ಕೆಲವರು. ಯಕ್ಷಗಾನವನ್ನೇ ಉಸಿರಂತೆ ಆರಾಧಿಸುವ ಆ ಮನುಷ್ಯನ ತಿರುಗಾಟ ಓಡಾಟಗಳೆಲ್ಲ ಆ ಕಲೆಯ ಅಂತರಂಗದ ದರ್ಶನಕ್ಕಾಗಿ, ಅದರ ಸೂತ್ರಾನ್ವಯ ಕಲಿಕೆಗಾಗಿ. ಈ ಎಲ್ಲ ಮಾತುಗಳು ಅನ್ವಯಿಸುವುದು ಸರ್ವಸಂಗ ಪರಿತ್ಯಾಗಿಯಾಗಿ ಪರಿವ್ರಾಜಕಾಚಾರ್ಯ, ಸಂಚಾರಿ ಯಕ್ಷಗಾನ ವಿಶ್ವವಿದ್ಯಾಲಯ ಎಂದೆಲ್ಲ ಗುರುತಿಸಲ್ಪಟ್ಟ ಬಡಾಬಡಗುತಿಟ್ಟು ಕಲಾವಿದರಾದ ಶ್ರೀ ಹನುಮಂತಿ ಹೊಸ್ತೋಟ ಮಂಜುನಾಥ ಭಾಗವತರಿಗೆ. ಈಗ ಸಹ್ಯಾದ್ರಿ ಬೆಟ್ಟದ ಎತ್ತರದ ಕಾಡಿನ ನಡುವೆ ಅಚವೆ ಬಳಿ ಮೋತಿಗುಡ್ಡ ಎಂಬಲ್ಲಿ ಅಶ್ವತ್ಥ ವೃಕ್ಷದ ಕೆಳಗೆ ಸಣ್ಣ ಕುಟೀರವೊಂದನ್ನು ನಿರ್ಮಿಸಿಕೊಂಡು ಸಾಮಾನ್ಯರಿಂದ ದೂರವಿದ್ದುಕೊಂಡು ಯಕ್ಷಗಾನ ಸಾಹಿತ್ಯ ರಚಿಸುತ್ತಾ ಸಂತನಂತೆ ಬದುಕುತ್ತಿದ್ದಾರೆ. ಇವರು ಹುಟ್ಟಿದ್ದು ಶಿರಸಿ ತಾಲ್ಲೂಕಿನ ಹನುಮಂತಿ ಹೊಸ್ತೋಟ ಎಂಬಲ್ಲಿ 15/2/1940ರಲ್ಲಿ ಮಹಾದೇವಿ ಹಾಗೂ ಗಣಪತಿ ಭಟ್ಟ ದಂಪತಿಗಳ ಎರಡನೇ ಮಗನಾಗಿ ಜನ್ಮ ತಳೆದ ಮಂಜುನಾಥನೆಂಬ ಬಾಲಕ ಮುಂದೊಂದು ದಿನ ಯಕ್ಷಗಾನ ಕಲೆಯ ಎಲ್ಲ ಅಂಗಗಳ ಕುರಿತು ಹೊಸ ಸಂಶೋಧನೆಗಳನ್ನೇ ಮುಂದಿಡುತ್ತಾನೆ ಎಂಬ ಕಲ್ಪನೆ ಯಾರಿಗೂ ಇರಲಿಲ್ಲ. ಅಕ್ಕ ಭವಾನಿ, ತಂಗಿ ರತ್ನಾವತಿ ಹಾಗೂ ತಮ್ಮಂದಿರಾದ ಗಜಾನನ ಭಟ್ಟ ಹಾಗೂ ಶಂಕರನಾರಾಯಣ ಭಟ್ಟರ ನಡುವೆ ಬೆಳೆಯುತ್ತಿದ್ದ ಮಂಜುನಾಥನಿಗೆ ಬಾಲ್ಯದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಪರಿಣಾಮ ಬಡತನ ಅನುಭವಿಸಬೇಕಾಯಿತಲ್ಲದೆ ಅಕ್ಕ ಭವಾನಿಯವರ ಆಶ್ರಯದಲ್ಲಿ ಬೆಳೆಯಬೇಕಾಯಿತು. ನೆಗ್ಗು ಗ್ರಾಮದಲ್ಲಿ 4ನೇ ತರಗತಿಯವರೆಗೆ ಓದುತ್ತಿದ್ದ ಮಂಜುನಾಥ ಆರ್ಥಿಕ ಕಾರಣಗಳಿಂದಾಗಿ ಓದನ್ನು ಅರ್ಧಕ್ಕೆ ನಿಲ್ಲಿಸಬೇಕಾಯಿತು. ಆದರೆ ಮಂಜುನಾಥನಿಗೆ ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿ ಚಾಲ್ತಿಯಲ್ಲಿದ್ದ ಯಕ್ಷಗಾನ ಕಲೆ ಬಹುವಾಗಿ ಆಕರ್ಷಿಸಿತು.
ಯಕ್ಷಗಾನದತ್ತ ಮುಖ ಮಾಡಿದ ಬಾಲಕ ಮಂಜುನಾಥನಿಗೆ ಮೊದಲ ಸೆಳೆತ ಉಂಟಾಗಿದ್ದು ಅಂದು ಯಕ್ಷಗಾನ ಕಲೆಯಲ್ಲಿ ಖ್ಯಾತನಾಮರಾದ ಕೆರೆಮನೆ ಶಿವರಾಮ ಹೆಗಡೆಯವರು. ಬಾಲಕ ಮಂಜುನಾಥನನ್ನು ಬಹುವಾಗಿ ಆಕರ್ಷಿಸಿದ್ದು ಶಿವರಾಮರ ಪ್ರಸಂಗಗಳಲ್ಲಿ ಎದ್ದು ಕಾಣುತ್ತಿದ್ದ ಅದ್ದೂರಿ ವೇಷಭೂಷಣ ಹಾಗೂ ಹಾವಭಾವಗಳು. ಬಾಲ್ಯದಿಂದ ಇಲ್ಲಿಯವರೆಗೆ ಮಂಜುನಾಥ ಭಾಗವತರನ್ನು ಹಲವು ಕಾರಣಗಳಿಗೆ ಪ್ರಭಾವಿಸಿದ ವ್ಯಕ್ತಿಗಳು ಹತ್ತು ಹಲವಾರು ಮಂದಿ. ಮುಖ್ಯವಾಗಿ ಭಾವರಸಗಳಿಗನುಗುಣವಾಗಿ ಹಾಡುಗಾರಿಕೆಯ ಧ್ವನಿಯಲ್ಲಾಗುತ್ತಿದ್ದ ಏರಿಳಿತಗಳ ಪ್ರಭಾವವಾದದ್ದು ಕೆರೆಮನೆ ಮಹಾಬಲ ಹೆಗಡೆಯವರಿಂದ. ಹಾಗೆಯೇ ಭಾಗವತಿಕೆಯಲ್ಲಿ ಸ್ಫೂರ್ತಿಯನ್ನು ಪಡೆದದ್ದು ನಾರಾಯಣ ಉಪ್ಪೂರರವರಿಂದ. ಜೊತೆಗೆ ಬಾಳೆಹಳ್ಳಿ ಹದ್ದದ ಕೃಷ್ಣ ಭಾಗವತರು ಬಳಸುತ್ತಿದ್ದ ವಾದ್ಯಗಳಿಂದ ಬಹು ಆಕರ್ಷಿತರಾಗಿದ್ದ ಮಂಜುನಾಥರು ಅಭಿನಯದ ವಿಷಯಕ್ಕೆ ಬಂದರೆ ಗಾಢವಾಗಿ ಪ್ರಭಾವಿತರಾಗಿದ್ದು ವೀರಭದ್ರ ನಾಯಕ ಎಂಬುವವರಿಂದ. ಹೀಗೆ ಒಬ್ಬೊಬ್ಬರಿಂದ ಒಂದೊಂದನ್ನು ಪಡೆಯುತ್ತಾ ಸಾಗಿದ ಮಂಜುನಾಥರು ಯಕ್ಷಗಾನ ವೃಕ್ಷವಾಗಿ ಬೆಳೆದದ್ದು ಈಗ ಇತಿಹಾಸ.
ಏನು ಮಾಡಿದ್ರೂ ಗೊತ್ತಾಗುದಿಲ್ಲ ನನಗಾಗಿ ಅಲ್ಲ. ಈ ಉಳಿದಿರುವಂತಹ ಈ ಸಭೆಯ ಸೈನಿಕರಿಗಾಗಿ ವಿಶೇಷವಾದಂತಹ
ಯಕ್ಷಗಾನದ ಅಭಿಯಾನದಲ್ಲಿ ಮಂಜುನಾಥ ಭಾಗವತರ ಮೊದಲ ಪಯಣ ಶುರುವಾಗಿದ್ದು 8ನೇ ವಯಸ್ಸಿನಲ್ಲಿ. ಬಾಲ ಪ್ರತಿಭೆಯಿಂದ ಅನಾವರಣಗೊಂಡ ಇವರ ಅಸಾಮಾನ್ಯ ಪ್ರತಿಭೆ ಯಕ್ಷಗಾನದ ಎಲ್ಲ ಮಜಲುಗಳನ್ನು ವ್ಯಾಪಿಸಿ ಪ್ರಖರವಾದ ಪ್ರಭೆಯನ್ನು ಹರಡಿ ಅದರ ಫಲಶ್ರುತಿ ಎಂಬಂತೆ ಇಂದು ಹುಟ್ಟೂರಲ್ಲದೆ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟಗಳನ್ನು ದಾಟಿ ಅವರನ್ನು ರಾಷ್ಟ್ರಮಟ್ಟದವರೆಗೂ ಕರೆದೊಯ್ದಿದೆ.
ಪರಿಣಯ ಕಾಲ ಬಂದೊದಗಿ ಶೋಭಿಪರು.
ಹೊಸ್ತೋಟ ಮಂಜುನಾಥರು ಯಕ್ಷಗಾನವನ್ನು ವೃತ್ತಿಯಾಗಿಸಿಕೊಳ್ಳುವ ಮುಂಚೆ ಉದರ ಪೋಷಣೆಗೆ ಕೃಷಿಯನ್ನವಲಂಬಿಸಿ ಅದರಲ್ಲಿ ಯಶಸ್ಸು ಕಾಣದೆ ಮನನೊಂದು ಆತ್ಮಹತ್ಯೆಗೂ ಯೋಚಿಸಿದ್ದರು. ಆ ಯೋಚನೆ ಬಿಟ್ಟು ನಂತರ ಅವರು ವಾಲಿದ್ದು ಆಧ್ಯಾತ್ಮದ ಕಡೆಗೆ. ಆ ಕ್ಷಣವೇ ಅವರ ನಡಿಗೆ ನಡೆದದ್ದು ಕಾರವಾರದ ರಾಮಕೃಷ್ಣಾಶ್ರಮದ ಕಡೆಗೆ. ಇವರ ಜೀವನದಲ್ಲಿ ಇದು ಮಹತ್ತರ ತಿರುವೆಂದೇ ಹೇಳಬಹುದು. ಸನ್ಯಾಸ ದೀಕ್ಷೆ ಸ್ವೀಕರಿಸಿ ಒಂದು ವರ್ಷ ಅಲ್ಲಿದ್ದು ವಾಪಸ್ಸು ಬಂದ ನಂತರ ಅವರಿಗೆ ಮನವರಿಕೆಯಾದ ಸತ್ಯವೇನೆಂದರೆ, ಸಂಸಾರಿಗಳೊಡನೆ ಇದ್ದು ಯಕ್ಷಗಾನ ಕಲಿಸುತ್ತಾ ಆಧ್ಯಾತ್ಮವನ್ನು ಆಚರಿಸುತ್ತಾ ಅವರ ಕಲ್ಯಾಣಕ್ಕಾಗಿ ಶ್ರಮಿಸುವುದು. ಹಾಗೆಯೇ ಬ್ರಹ್ಮಚಾರಿಯಾಗಿ ಉಳಿಯುವ ಅಖಂಡ ತೀರ್ಮಾನವನ್ನೂ ಕೈಗೊಂಡರು.
ಅಂದಿನಿಂದ ಭಾಗವತರಿಗೆ ಯಕ್ಷಗಾನ ವೃತ್ತಿಯಾಗಿ ಒಂದು ಕಣ್ಣಾದರೆ ಆಧ್ಯಾತ್ಮ ಪ್ರವೃತ್ತಿಯಾಗಿ ಮತ್ತೊಂದು ಕಣ್ಣಾಯಿತು.
ಹೊಸ್ತೋಟ ಮಂಜುನಾಥ ಭಾಗವತರು ಇವತ್ತು ಹಲವು ಕ್ಷೇತ್ರಗಳಲ್ಲಿ ದಾಖಲೆಗಳನ್ನು ನಿರ್ಮಿಸಿದವರು ಅಂತ ಹೇಳ್ಬೋದು. ಯಕ್ಷಗಾನಕ್ಕೆ ಸಂಬಂಧಿಸಿದ ಹಲವಾರು ಸಾಧನೆಗಳ ಹಿಂದೆ ಒಂದು ಅಪೂರ್ವವಾದಂತಹ ಆಧ್ಯಾತ್ಮಿಕ ವ್ಯಕ್ತಿತ್ವವಿದೆ ಅನ್ನೋದನ್ನು ಬಹಳ ಜನ ಗುರುತಿಸಿರ್ಬೋದು. ನಾನು ಕೂಡ ಅದನ್ನು ಗುರುತಿಸಿದ್ದೇನೆ. ನಾವು ಆಧ್ಯಾತ್ಮ ಸಾಧನೆಯಲ್ಲಿ ಯಾವ ಯಮ ನಿಯಮ ಆಸನ ಪ್ರಾಣಾಯಾಮ ಮುಂತಾದಂತಹ ವಿಚಾರಗಳನ್ನು ಹೇಳ್ತೇವೋ ಅದರಲ್ಲಿ ಯಮ ನಿಯಮಗಳಿಗೆ ಸಂಬಂಧಿಸಿದಂತಹ ಎಲ್ಲ ಅಂಶಗಳನ್ನು ಚಾಚೂ ತಪ್ಪದೆ ತಮ್ಮ ಬದುಕಿನಲ್ಲಿ ನಡೆಸಿಕೊಂಡು ಬಂದಂತಹ ಒಬ್ಬ ಅಪೂರ್ವ ವ್ಯಕ್ತಿ ಅನ್ನೋದನ್ನು ನಾವು ಗುರುತಿಸಬೇಕಾಗಿದೆ. ಕಾರವಾರದ ರಾಮಕೃಷ್ಣಾಶ್ರಮದಲ್ಲಿ ಯತಿದೀಕ್ಷೆಯನ್ನು ಪಡೆದಂತಹ ಭಾಗವತರು ಮುಂದೆ ಅವರು ಲೌಕಿಕರಾಗಿ ಬದುಕಿದರೂ ಸಹ ಆ ಯತಿತನವನ್ನು ತನ್ನೊಳಗೆ ಪೋಷಿಸಿಕೊಂಡು ಬಂದವರು ಇವತ್ತಿಗೂ ಕೂಡ ಒಬ್ಬ ಸಂತನಾಗಿ ಬದುಕ್ತಾ ಇದ್ದಾರೆ.
ಅದುವರೆವಿಗೂ ಅಸ್ತಿತ್ವದಲ್ಲಿದ್ದ ಯಕ್ಷಗಾನ ಕಲೆಯನ್ನು ಹೊಸ ರೀತಿಯಲ್ಲಿ ಕಲಿಸುವ ಕಲೆ ಕೈವಶವಾದದ್ದು ಅವರ 30ನೇ ವಯಸ್ಸಿನಲ್ಲಿ. ಅದರ ಪ್ರಯೋಗವನ್ನು ಅವರು ಮೊದಲು ಮಾಡಿದ್ದು ದೊಡ್ಡವರಿಗಲ್ಲ, ಏನೇ ಹೇಳಿದರೂ ಥಟ್ಟನೆ ಗ್ರಹಿಸುವ ಮುಗ್ಧ ಮನಸ್ಸಿನ ಮಕ್ಕಳಿಗೆ. ಅಂದು ಪ್ರಾರಂಭವಾದ ಅವರ ಯಕ್ಷಗಾನದ ಕಲೆಯ ಹೊಸ ಕಲಾ ಸಿದ್ಧಾಂತ ತುಂಬ ಯಶಸ್ವಿಯಾಗಿ ಇಂದು ನಾಡಿನಾದ್ಯಂತ 60ಕ್ಕೂ ಹೆಚ್ಚು ತರಬೇತಿ ಕೇಂದ್ರಗಳ ಸ್ಥಾಪನೆಗೆ ಕಾರಣವಾಗಿದೆ.
ಯಕ್ಷಗಾನದಲ್ಲಿ ಬರುವಂಥ ಎಲ್ಲ ರೀತಿಯ ಪಾತ್ರವನ್ನು ನನ್ನಿಂದ ಮಾಡಿಸಿದ್ರು ಅವರು. ಭಾಗವತನಾಗಲಿಕ್ಕೆ ಹೋದ ನಾನು ಭಾಗವತನೂ ಆದೆ, ವೇಷಧಾರಿಯೂ ಆದೆ, ಜೊತೆಗೆ ಚಂಡೆ ಮೊದಲೇನು ಸ್ವಲ್ಪ ಮಟ್ಟಿಗೆ ಅಭ್ಯಾಸ ಮಾಡಿದೆ. ಆಮೇಲೆ ಅವರು ನಡೆಸುವಂಥ ಎಲ್ಲ ಶಾಲೆಗಳಿಗೆ ಆರಂಭದ ಬೋಧನೆಗೆ ನನ್ನನ್ನು ಕಳಿಸ್ತಾ ಇದ್ದರು. ಆ ಮೂಲಕ ನಾನು ಯಕ್ಷಗಾನದ ಶಿಕ್ಷಕನೂ ಆದೆ. ಇದೆಲ್ಲ ಸಾಧ್ಯ ಆಗಿದ್ದು ಹೊಸತೋಟದಿಂದ.
ದೇಶದಾದ್ಯಂತ ಇಂದು 1000ಕ್ಕೂ ಹೆಚ್ಚಿನ ಸಂಖ್ಯೆಯ ಶಿಷ್ಯವೃಂದವನ್ನು ಹೊಂದಿರುವ ಭಾಗವತರು ಆಸಕ್ತಿಯನ್ನೇ ಮಾನದಂಡವಾಗಿಟ್ಟುಕೊಂಡು ಕಲಿಸಿದ ಶಿಷ್ಯವರ್ಗವೆಂದರೆ ದೊಡ್ಡವರು, ಶಾಲಾ ಮಕ್ಕಳು, ಹೆಣ್ಣು ಮಕ್ಕಳು, ವಿಶೇಷವಾಗಿ ಅಂಧ ಮಕ್ಕಳು ಹಾಗೂ ಹೋಟೆಲ್ ಕಾರ್ಮಿಕರು. ಶಾಲೆ ಕಲಿಯುವ ಮಕ್ಕಳು ಯಕ್ಷಗಾನ ಕಲಿತರೆ ಹಾಳಾಗುತ್ತಾರೆ ಎಂಬ ಮಾತನ್ನು ಭಾಗವತರು ಸುಳ್ಳಾಗಿಸಿ ಮಕ್ಕಳು ತಮ್ಮ ಶೈಕ್ಷಣಿಕ ಗುಣಮಟ್ಟ ಹಾಗೂ ಯಕ್ಷಗಾನ ಎರಡರಲ್ಲೂ ಸೈ ಎನ್ನುವಂತೆ ಮಾಡಿದರು. ಮಂಜುನಾಥ ಭಾಗವತರ ಈ ಕಲಿಸುವ ಹಾದಿಯಲ್ಲಿ ವಿಶೇಷವಾಗಿ ಅಂಧ ಮಕ್ಕಳಿಗೆ ಯಕ್ಷಗಾನ ಕಲಿಸಿಕೊಟ್ಟಿದ್ದು ಅವರ ವೃತ್ತಿಜೀವನದಲ್ಲೇ ಅತ್ಯಂತ ರೋಮಾಂಚಕ ಘಟ್ಟ.
ಅಂಧ ಮಕ್ಕಳಿಗೆ ಕಲಿಸುವಾಗ ಕಣ್ಣಿದ್ದ ಮಕ್ಕಳಿಗೆ ತರಬೇತಿ ನೀಡಿದಂಥ ನಮ್ಮ ಭಾವನೆಯಲ್ಲಿ ಏನಾಗ್ತದೆ ಅಂದರೆ, ಒಂದು ಸಲ ನಾವು ಕುಣಿದು ತೋರಿಸ್ಬಿಡ್ತೇವೆ, ಆದರೆ ಅವರಿಗೆ ಕಾಣುವುದಿಲ್ಲ. ಆದರೆ ಅವರನ್ನು ಹತ್ತಿರ ಹೋಗಿ ಅವರ ಕೈ ಹಿಡಿದು ದೇಹದ ಚಲನೆಯನ್ನು ಇದು ಮಾಡಿ ಜಂಪ್ ಮಾಡುವಂಥ ಅವ್ರಿಗೆ ಹೇಳಿದರೆ ಅವರು ಎತ್ತರ ಹಾರಿ ನಿಲ್ತಾರೆ. ಅವರಿಗೆ ಆ ಅನುಭವ ಆಗುವಾಗ ತರಬೇತಿ ಕೊಡಬೇಕೇನೋ, ನಾವು ಕುಣಿದು ತೋರಿಸಿದರೆ ನೋಡಿ ಕಲಿಯುವ ಸ್ಥಿತಿಯಲ್ಲಿ ಅವರಿಗೆ ಇರುವುದಿಲ್ಲ, ಯಾಕೆಂದರೆ ಅವ್ರಿಗೆ ಕಣ್ಣಿರುವುದಿಲ್ಲ.
ಸಾಮಾನ್ಯರಿಗೆ ಕಲಿಸಿದಂತೆ ದೃಷ್ಟಿಹೀನರಿಗೆ ಕಲಿಸಲು ಹೋದಾಗ ಸಾಕಷ್ಟು ಸಮಸ್ಯೆಯನ್ನು ಭಾಗವತರು ಅನುಭವಿಸಿದರೂ ಛಲ ಬಿಡದ ಅವರ ನಿರಂತರ ಪ್ರಯತ್ನ ಅದನ್ನು ಸಾಧಿಸಿ ತೋರಿಸಿತು. ಯಕ್ಷಗಾನದಲ್ಲಿ ಹೆಣ್ಣು ಮಕ್ಕಳು ವೇಷ ಧರಿಸುವುದು ನಿಷಿದ್ಧ ಎಂಬ ನಂಬಿಕೆ ಪ್ರಚಲಿತವಿದ್ದ ದಿನಗಳಲ್ಲಿಯೇ ಹೆಣ್ಣು ಮಕ್ಕಳಿಗೆ ಯಕ್ಷಗಾನದ ವಿವಿಧ ಮಟ್ಟುಗಳನ್ನು ಕಲಿಸಿ ಅವರನ್ನು ಸ್ವಾವಲಂಬಿಗಳನ್ನಾಗಿಸುವುದಲ್ಲದೆ ಸ್ತ್ರೀ ಸಮಾನತಾ ತತ್ವಕ್ಕೆ ಪರೋಕ್ಷವಾಗಿ ಒತ್ತಾಸೆಯಾಗಿ ನಿಂತರು.
ಈ ಹೆಣ್ಣು ಮಕ್ಕಳಿಗೆ ಯಕ್ಷಗಾನ ಕಲಿಸಿದಾಗ ಸುಮ್ಮನೆ ಹೆಣ್ಣು ಮಕ್ಕಳಿಗೆಲ್ಲ ಯಕ್ಷಗಾನ ಯಾಕೆ ಕಲಿಸ್ತೀರಿ, ಏನು ಪ್ರಯೋಜನ ಅಂತ ಕೇಳಿದ್ರು. ಅವ್ರಿಗೆ ನಾನು ಕೊಟ್ಟ ಒಂದು ಉತ್ತರ ಅಂದರೆ, ಗಂಡು ಗರ್ಭ ಧರಿಸುವುದಿಲ್ಲ, ಹೆಣ್ಣು ಗರ್ಭ ಧರಿಸುತ್ತಾಳೆ. ಆದ್ದರಿಂದ ಗರ್ಭ ಸಂಸ್ಕಾರ ಎನ್ನುವುದು ಬರುವುದು ಸ್ತ್ರೀಯರಿಂದ. ಅವರಿಗೆ ಯಕ್ಷಗಾನದ ಕುರಿತು ಲಯ, ಯಕ್ಷಗಾನದ ಕುರಿತು ಕಾಳಜಿಗಳಿದ್ದರೆ ಒಳ್ಳೆಯ ಯಕ್ಷಗಾನ ಕಲಾವಿದರು ಮುಂದೆ ಹುಟ್ಟಿಯಾರು ಎನ್ನುವಂಥ ಒಂದು ನಿರ್ಣಯದಿಂದ ನಾನು ಹೆಣ್ಣು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೇನೆ ಅಂತ ಹೇಳಿದ್ದೆ. ಈಗ ಸ್ತ್ರೀಯರ ಮಂಡಳಿಗಳು ಸಾಕಷ್ಟು ಆಗಿವೆ.
6ನೇ ಕ್ಲಾಸ್ನಲ್ಲಿದ್ದಾಗ ನಾನು ಯಕ್ಷಗಾನದ ಕಲಿಕೆಯನ್ನು ಆರಂಭ ಮಾಡಿದೆ. ಹೊಸತೋಟ ಮಂಜುನಾಥ್ ಭಾಗವತರು ಮೊದಲ ಗುರುಗಳಾಗಿ ದೊರಕಿದ್ರು. ಅವರ ಯಕ್ಷಗಾನದ ಕುರಿತಾದಂಥ ಪ್ರೇಮ ಮತ್ತು ಅದರ ಕುರಿತಾದಂತಹ ಅವರ ಒಂದು ಒಳಗೊಳ್ಳುವಿಕೆ, ಮತ್ತು ಅವರಿಗೆ ಯಕ್ಷಗಾನ ಬಿಟ್ಟರೆ ಇನ್ನೇನು ಜಗತ್ತಲ್ಲಿ ಇಲ್ಲ ಅನ್ನೋ ಥರದ ಒಂದು ಬಗೆಯ ಆಕರ್ಷಣೆ ಏನಿತ್ತು ಅದು ಅಷ್ಟು ಸಣ್ಣ ವಯಸ್ಸಿನ ನಮ್ಮೆಲ್ಲ ಶಿಷ್ಯಂದಿರ ಮೇಲೆ ಪರಿಣಾಮ ಬೀರ್ತು.
ಯಕ್ಷಗಾನದಲ್ಲಿ ಸಕಲ ಕಲಾವಲ್ಲಭರಾದ ಭಾಗವತರು ತಮ್ಮ ಶಿಷ್ಯರಿಗೆ ಎಂದೂ ಪೂರ್ವಾಗ್ರಹಗಳನ್ನು ಹೇರಿದವರಲ್ಲ. ಯಾರಿಗೆ ಯಾವ ವಿಭಾಗದಲ್ಲಿ ಕಲಿಯುವ ಆಸಕ್ತಿ ಇದೆಯೋ ಅದನ್ನು ಅಚ್ಚುಕಟ್ಟಾಗಿ ಕಲಿಸಿಕೊಟ್ಟ ಮಹನೀಯರು. ಇಂದಿಗೂ ಅವರ ಶಿಷ್ಯಂದಿರು ರಾಜ್ಯದಾದ್ಯಂತ ಭಾಗವತರಾಗಿ, ಹಿಮ್ಮೇಳವಾದಕರಾಗಿ, ಯಕ್ಷಗಾನ ಶಿಕ್ಷಕರಾಗಿ, ವೃತ್ತಿಮೇಳಗಳ ಕಲಾವಿದರಾಗಿ ಹೆಸರು ಮಾಡಿದ್ದಾರೆ, ಮಾಡುತ್ತಲಿದ್ದಾರೆ.
ಮಂಜುನಾಥ ಭಾಗವತರ ಪರಿಶ್ರಮ ಯಕ್ಷಗಾನದಲ್ಲಿ ಅಪಾರವಾದ್ದು. ಹಾಗಾಗಿ ನಾವು ಅವರ ಹತ್ರ ಮಾಹಿತಿಗಳನ್ನು ಕೇಳಿ ತಿಳಿದು ನಾವು ಯಕ್ಷಗಾನದಲ್ಲಿ ತೊಡಗಿಕೊಂಡಿದ್ದರಿಂದ ಹೆಚ್ಚಿನ ತರಬೇತಿಗೆ ಅವರನ್ನೇ ನಾವು ಅವಲಂಬಿಸ್ತಾ ಇದ್ದಿದ್ದು. ಹಾಗಾಗಿ ನನ್ನ ಅವರ ಒಡನಾಟ ಇನ್ನೂವರೆಗೂ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇದ್ದೇವೆ ನಾವು.
ಹೊಸ್ತೋಟ ಭಾಗವತರು ಯಕ್ಷಗಾನದ ಹಳೆ ಪದ್ಧತಿ ಕ್ರಮಗಳನ್ನು ಅರ್ಥೈಸಿಕೊಳ್ಳಲು ವಹಿಸಿದ ಶ್ರಮ ಅಷ್ಟಿಷ್ಟಲ್ಲ. ಅಂದು ಪ್ರಚಲಿತವಿದ್ದ ಯಕ್ಷಗಾನ ಕಲೆಯನ್ನು ಕರ್ಕಿ ಪದ್ಧತಿ, ಸಭಾಹಿತ ಮಟ್ಟು, ಬಡಗುತಿಟ್ಟು ಎಂದೆಲ್ಲ ಕರೆಯುತ್ತಿದ್ದರು. ಉತ್ತರ ಕನ್ನಡದಲ್ಲಿ ಬಡಾ ಬಡಗುತಿಟ್ಟು ಪ್ರಾಕಾರ ಹೆಚ್ಚು ಪ್ರಚಲಿತದಲ್ಲಿತ್ತು.
ಬಡ ಬಡಗುತಿಟ್ಟಿನ ಮತ್ತೊಂದು ವಿಶೇಷತೆಯೆಂದರೆ ಅಭಿನಯ ಸಾಮರ್ಥ್ಯಕ್ಕೆ ಒತ್ತು ಕೊಡುವುದರ ಜೊತೆಜೊತೆಗೆ ಪ್ರೇಕ್ಷಕರಿಗೆ ಹೆಚ್ಚು ಮನೋರಂಜನೆ ಕೊಡುವುದೇ ಮುಖ್ಯ ಉದ್ದೇಶವಾಗಿತ್ತು.
ಬಡ ಬಡಗು ಎನ್ನುವುದನ್ನು ಸಭಾಹಿತ ಅಂತ ಮೊದಲೇ ತೀರ್ಮಾನಿಸಿದ್ದಾರೆ. ಯಾಕೆಂದರೆ ಸಭೆಗೆ ಹಿತವಾಗುವ ರೀತಿಯಲ್ಲಿ ಯಕ್ಷಗಾನದ ವೇಷವನ್ನು ಪಾತ್ರಭಾವದಲ್ಲಿ ಅಭಿನಯಿಸುವುದು, ವೇಷವಾಗಿ ಕುಣಿಯುವುದು ಬೇರೆ, ಪಾತ್ರವಾಗಿ ಅಭಿನಯಿಸುವುದು ಬೇರೆ. ವೇಷ ಪಾತ್ರವಾದಾಗ ಹೆಚ್ಚು ಸಹೃದಯರನ್ನು ಅಥವಾ ಪ್ರೇಕ್ಷಕರನ್ನು ಮುಟ್ಟುತ್ತದೆ. ಆ ಕಾರಣದಿಂದ ಈ ಬಡ ಬಡಗು ಅಂತ ಈಗ ಕರೆಯುತ್ತಿರುವಂತಹ ಈ ಉತ್ತರ ಕನ್ನಡ ಜಿಲ್ಲೆಯ ಕ್ರಮದಲ್ಲಿ ಅಭಿನಯ, ಭಾವ, ಪಾತ್ರಕ್ಕೆ ಸಂಬಂಧಿಸಿದಂತಹ ನಡೆಗಳು ಇವುಗಳನ್ನೆಲ್ಲ ಹೆಚ್ಚು ಬಳಸುವ ನಿಮಿತ್ತವಾಗಿ ವೇಷಭೂಷಣದೊಂದಿಗೆ ಶಾಸ್ತ್ರೀಯ ನಾಟ್ಯವಾಗುವುದಕ್ಕೆ ಬೇಕಾದ ರೀತಿಯಲ್ಲಿ ಈ ಬಡ ಬಡಗು ಕ್ರಮ ಅಥವಾ ಸಭಾಹಿತ ಪದ್ಧತಿಯಲ್ಲಿ ಅಂತಹ ಒಂದು ಅವಕಾಶ ಇದೆ.
ಅಂದು ಪ್ರದರ್ಶನಗೊಳ್ಳುತ್ತಿದ್ದ ಪ್ರಸಂಗಗಳೆಲ್ಲವೂ ಏಕಸೂತ್ರತೆಯನ್ನು ಅನುಸರಿಸುತ್ತಿದ್ದದ್ದು. ಇದರಿಂದ ಸಮಾಧಾನಗೊಳ್ಳದ ಭಾಗವತರ ಸಂಶೋಧಕ ಮನಸ್ಸು ಯಕ್ಷಗಾನವನ್ನು ಪ್ರಾದೇಶಿಕ ಕಲ್ಪನೆಗಳಿಂದ ಹೊರತಂದು ರಂಗರೂಢಿಯಲ್ಲಿ ನೈಜ ವಿಷಯಗಳನ್ನು ತಂದು ಭಾಷೆಯನ್ನು ವ್ಯಾಕರಣದ ಚೌಕಟ್ಟಿಗೆ ಒಳಪಡಿಸಲು ಪ್ರಯತ್ನಿಸಿದರು. ಈ ಪ್ರಯತ್ನದ ಸಿದ್ಧಿಯೆಂಬಂತೆ ಭಾಗವತರು ಲಯ, ತಾಳ, ಕುಣಿತಗಳಿಗೆ ನಿರ್ದಿಷ್ಟತೆಯನ್ನು ತಂದುಕೊಡುವ ತಾಳಲಯ ಸೂತ್ರವೆಂಬ ಪುಸ್ತಕವನ್ನು ಬರೆದರು. ಈ ಕೃತಿ ಯಕ್ಷಗಾನ ಪ್ರೀತಿಸುವ, ಕಲಿಯಲಿಚ್ಛಿಸುವ ಹೃದಯಗಳಿಗೆ ಹೊಸ ದಾರಿಯನ್ನೇ ತೆರೆದಿಟ್ಟಿತು. ಹೊಸ್ತೋಟ ಮಂಜುನಾಥ ಭಾಗವತರ ಮತ್ತೊಂದು ಮಹತ್ವದ ಸಂಶೋಧನಾ ಕಾರ್ಯವೆಂದರೆ ಹಸ್ತಪ್ರತಿ ಹಾಗೂ ತಾಳೇಗರಿ ಸಂಗ್ರಹ. ಶಿರಸಿ, ಸಿದ್ದಾಪುರ ತಾಲೂಕುಗಳನ್ನೊಳಗೊಂಡಂತೆ ಅವರು ಬೆಂಗಳೂರು, ಮೈಸೂರು, ಮಂಗಳೂರು, ಹಂಪಿ ವಿಶ್ವವಿದ್ಯಾಲಯಗಳಲ್ಲದೆ ಕೆಳದಿಯ ಪ್ರಾಚ್ಯವಸ್ತು ಸಂಗ್ರಹಾಲಯ ಮೊದಲಾದ ಕಡೆ ಸುತ್ತಾಡಿದರು. ವಿಶೇಷವೆಂದರೆ ಅವರ 30ನೇ ವರ್ಷದಿಂದ ಪ್ರಾರಂಭವಾದ ಈ ಹಸ್ತಪ್ರತಿ ತಾಡವೋಲೆಗಳ ಸಂಗ್ರಹ ಸಂಶೋಧನೆ 60ನೇ ವರ್ಷದವರೆಗೂ ಬಿಡುವಿಲ್ಲದೆ ಸಾಗಿತು. ಭಾಗವತರು ಓದಿದ್ದು 4ನೇ ತರಗತಿಯಾದರೂ ಜೀವನದ ಪ್ರತಿ ಪಾಠವನ್ನು ಕಲಿಯಬೇಕೆಂಬ ಅವರೊಳಗಿನ ವಿದ್ಯಾರ್ಥಿ ಕ್ರಮೇಣವಾಗಿ ಛಂದಸ್ಸು, ಕಾವ್ಯಮೀಮಾಂಸೆ, ಹಳೆಗನ್ನಡ ಕಾವ್ಯಗಳು, ವ್ಯಾಕರಣಗಳಂತಹ ವಿಷಯಗಳನ್ನು ಕರಗತ ಮಾಡಿಸಿದವು. ಇದರ ಫಲವಾಗಿ ಯಕ್ಷಗಾನಕ್ಕಾಗಿ ಅವರು ಕವಿಯಾಗಿ ಬರೆದ ಹಿಂದಿ ಸಂಸ್ಕೃತಗಳ ತರ್ಜುಮೆಗಳು ಅಮೋಘ, ಅದ್ಭುತ.
ಪುರಾಣಕ್ಕೆ ಸಂಬಂಧಿಸಿದಂತೆ ರಾಮಾಯಣದ ಪ್ರಸಂಗಗಳಾದ ಪುತ್ರಕಾಮೇಷ್ಠಿ, ಕುಂಭಕರ್ಣ ಕಾಳಗ, ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ ಭೀಷ್ಮ ಪ್ರತಿಜ್ಞೆ, ಗುರುದ್ರೋಣ ಮುಂತಾದವು ಪ್ರಮುಖವಾದವು. ಇವುಗಳಲ್ಲದೆ ಇಂಗ್ಲಿಷ್ನ ಶೇಕ್ಸ್ಪಿಯರ್ ಕೃತಿ ಮ್ಯಾಕ್ಬೆತ್ ಆಧರಿಸಿ all's well that ends well ಎಂಬ ಯಕ್ಷಗಾನ ಪ್ರಸಂಗವನ್ನು, ಸಾಕ್ಷರತೆಗೆ ಸಂಬಂಧಿಸಿದಂತೆ ಅಕ್ಷರ ವಿಜಯ ಎಂಬ ಪ್ರಸಂಗವನ್ನು ಬರೆದಿದ್ದಾರೆ. 44ನೇ ವಯಸ್ಸಿನಲ್ಲಿ ರಚಿಸಿ ಪ್ರಯೋಗಿಸಿದ ನಿಸರ್ಗ ಸಂಧಾನವೆಂಬ ಪರಿಸರ ಕಾಳಜಿ ಕುರಿತ ಪ್ರಸಂಗವು ಭಾಗವತರ ಕವಿತ್ವ ಪ್ರೌಢಿಮೆಗೆ ಹಿಡಿದ ಕೈಗನ್ನಡಿ. ಹಿಂದಿ ಮತ್ತು ಸಂಸ್ಕೃತಕ್ಕೆ ತರ್ಜುಮೆಗೊಂಡ ಈ ಪ್ರಸಂಗವು ಗೋವಾ, ಮಹಾರಾಷ್ಟ್ರ, ಕೇರಳ, ಕರ್ನಾಟಕ, ಉತ್ತರ ಪ್ರದೇಶವನ್ನೊಳಗೊಂಡಂತೆ 18 ರಾಜ್ಯಗಳಲ್ಲಿ ಪ್ರದರ್ಶನಗೊಂಡಿದೆ ಎಂದರೆ ನಿಸರ್ಗ ಸಂಧಾನದ ತೂಕ ಎಷ್ಟಿರಬೇಕು?
ಭಾಗವತರಿಗೆ ಮೊದಲಿನಿಂದಲೂ ನಿಸರ್ಗದ ಮೇಲೆ ತುಂಬ ಪ್ರೀತಿ. ಅವರು ಮರದ ಅಡಿಗೆ, ಆಲದ ಮರ, ಅಶ್ವತ್ಥ ಮರ ಇದನ್ನೆಲ್ಲ ತುಂಬ ಪ್ರೀತಿಸುವಂಥ ಇದು. ಹೀಗಾಗಿ ನಿಸರ್ಗ ಸಂಧಾನದ ಒಂದು ಯಕ್ಷಗಾನ ಅವರು ಬರೆಯೋ ಆಸಕ್ತಿ ಅವರಿಗೆ ಬಂದಿದ್ದು ಸ್ವಾಭಾವಿಕ. ಪರಿಸರದ ವಿಚಾರವನ್ನು ಹಾಗೆ ಹೇಳೋದ್ರ ಬದಲಾಗಿ ಅದನ್ನೊಂದು ಯಕ್ಷಗಾನದ ರೂಪದಲ್ಲಿ ಕೊಟ್ಟರು ಒಳ್ಳೆಯದು ಅಂತ ಬಂತು. ಅದನ್ನು ಭಾಗವತರ ಎದುರಿಗೆ ಪ್ರಸ್ತಾಪ ಮಾಡಿದರು ಸಾಲ್ಕಣಿಯವರು. ಅದು ಮಾಡಿದ ಮೇಲೆ ಅವರಲ್ಲೇ ಅದನ್ನು ಸಿದ್ಧ ಮಾಡಿ ಸಾಲ್ಕಣಿ ಹೈಸ್ಕೂಲಲ್ಲಿ ಪ್ರಥಮತಃ ಅದರ ಪ್ರದರ್ಶನ ಮಾಡಿದರು. ಅದು ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರದರ್ಶನ ಆಯಿತು. ಹಿಂದಿಗೆ, ಸಂಸ್ಕೃತಕ್ಕೆ ಎಲ್ಲ ಪರಿವರ್ತನೆ ಕೂಡ ಆಗಲಿಕ್ಕೆ ಕಾರಣ ಆಯಿತು.
ಹೀಗೆ ಅವರು ಬರೆದ ಪ್ರಸಂಗಗಳು 250ಕ್ಕೂ ಹೆಚ್ಚು. ಶ್ರೀ ರಾಮಕೃಷ್ಣಾಶ್ರಮದ ಶ್ರೀ ಜಗದಾತ್ಮಾನಂದಜಿಯವರ ಕೋರಿಕೆಯಂತೆ ಬಂಗಾಲಿಯಲ್ಲಿ ಲುಂಥಿ ಎಂಬುವವರು ಬರೆದಿದ್ದ ಶ್ರೀ ರಾಮಕೃಷ್ಣ ಮಹಿಮೆ ಎಂಬ ಕೃತಿಯನ್ನು ಕನ್ನಡ ಭಾಷೆಯಲ್ಲಿ 23,700 ದ್ವಿಪದಿಗಳನ್ನು ರಚಿಸುವ ಮೂಲಕ ಪೂರ್ತಿಗೊಳಿಸಿದ್ದಾರೆ.
1978ನೇ ಇಸ್ವಿಯಲ್ಲಿ ಸ್ವಾಮಿ ಜಗದಾತ್ಮಾನಂದಜಿಯವರ ಪರಿಚಯ ಆಯಿತು. ರಾಮಕೃಷ್ಣ ಪುಂಥಿ ಅಂದರೆ ಏನಿದೆಯಾ ಇದರದ್ದು ಬಂಗಾಲಿ ಗ್ರಂಥವನ್ನು ತಗೊಂಡು ಇದನ್ನು ಕನ್ನಡದಲ್ಲಿ ಮಾಡಿದರೆ ಚೆನ್ನಾಗಿರ್ತಿತ್ತು, ಎಲ್ಲ ಜನರಿಗೂ ತಿಳಿಯುವಾಗ ಆಗ್ತಿತ್ತು ಅನ್ನೋ ಒಂದು ಅಭಿಪ್ರಾಯ ಹೇಳಿದರು. ಆಗ ನಾನು ಹೇಳಿದೆ, ಇದನ್ನು ಮಾಡಿದರೆ ಹೊಸತೋಟದ ಮಂಜುನಾಥ ಭಾಗವತರು ಮಾಡ್ಬೋದು, ಯಾಕಂದರೆ ಇಷ್ಟು ದೊಡ್ಡ ಗ್ರಂಥವನ್ನು ಇದನ್ನೆಲ್ಲ ಪದ್ಯ ರೂಪದಲ್ಲೆಲ್ಲ ಬರೆಯೋ ಸಾಮರ್ಥ್ಯ ಇದ್ದಿದ್ದು ಅವ್ರಿಗೆ ಒಂದೇ. ಭಾಗವತರಿಗೆ ಭೇಟಿಯಾಗಿ ಕೇಳಿದೆ. ಅವರು ಹೇಳಿದರು, ನೀವು ಕನ್ನಡಕ್ಕೆ ಮಾಡಿಕೊಟ್ರೆ ನಾನು ಅದನ್ನು ಪದ್ಯ ರೂಪಕ್ಕೆ ಮಾಡ್ಬೋದು, ಅದನ್ನು ಪ್ರಯತ್ನ ಮಾಡೋಣ ಅಂತ ಹೇಳಿದರು. ಮುಂದಕ್ಕೆ ಅದನ್ನು ಕನ್ನಡದಲ್ಲಿ ನಾನು ಪ್ರಾರಂಭದಲ್ಲಿ ಅನುವಾದ ಮಾಡಿದೆ. ಅದನ್ನು ಭಾಗವತರು ಪುನಃ ಶುದ್ಧವಾಗಿ ಬರೆದರು. ಬರೆದು ಅದನ್ನು ಮತ್ತೆ ಪದ್ಯ ರೂಪಕ್ಕೆ ಪರಿವರ್ತನೆ ಮಾಡಿದರು.
ಹೊಸ್ತೋಟ ಮಂಜುನಾಥ ಭಾಗವತರಿಗೆ ಹಾಡುಗಾರಿಕೆ ಅಥವಾ ಭಾಗವತಿಕೆಯ ಮೇಲಿನ ಹಿಡಿತ ಒಂದು ವರವಾಗಿ ಸಿದ್ಧಿಸಿದೆ.
ಸಾಮುದದಿ
ಮಂಡಿಸಿದನಾಕೆಯ ಸಮ್ಮುಖದಿ ಮಂಡಿಸಿದನಾಕೆಯ ಸಮ್ಮುಖದೊಳು.
ಒಂದು ಪ್ರಸಂಗ ಅಂತ ಹೇಳಿದರೆ ಕೇವಲ ಕಥೆಯನ್ನು ಹೇಳ್ಕೊಂಡು ಹೋಗೋದು ಮಾತ್ರ ಅಲ್ಲ, ಅದರಲ್ಲಿ ಬರ್ತಕ್ಕಂಥ ಆ ಕಥೆಯಲ್ಲಿ ಬರುವ ದೃಶ್ಯವಾಗಬಹುದಾದಂತಹ ಸಂದರ್ಭಗಳನ್ನು ಆಯ್ದುಕೊಂಡು ರಚನೆಯನ್ನು ಮಾಡಬೇಕಾಗ್ತದೆ. ಆ ವಿಷಯದಲ್ಲೆಲ್ಲ ತುಂಬ ನೈಪುಣ್ಯವನ್ನು ಇವರು ತೋರಿದ್ದಾರೆ. ಮತ್ತು ಪ್ರಾಚೀನ ಪದ್ಧತಿಗಳ ಪ್ರಸಂಗಗಳಲ್ಲಿ ಕಥಾಭಾಗವೇ ಹೆಚ್ಚಿದ್ದು, ಸಂಭಾಷಣಾ ಭಾಗಗಳು ಬಹಳ ಕಡಿಮೆ ಇರ್ತಿದ್ವು. ಭಾಗವತರ ಪ್ರಸಂಗಗಳಲ್ಲಿ ಈ ಸಂಭಾಷಣಾ ಭಾಗ ತುಂಬ ಇರೋದರಿಂದ, ಅವುಗಳ ಮೂಲಕವಾಗಿಯೇ ಕಥೆ ಮುಂದುವರೆದುಕೊಂಡು ಹೋಗ್ತಾ ಇರೋದರಿಂದ ಇವರ ಪ್ರಸಂಗಗಳನ್ನು ಆಡುವುದು ಬಹಳ ಸುಲಭ.
ಜೀವನದ ಸರ್ವಸ್ವವನ್ನು ಯಕ್ಷಗಾನದ ಬಡ ಬಡಗುತಿಟ್ಟು ಕಲಾ ಪ್ರಾಕಾರದ ಅಭಿವೃದ್ಧಿಗೆ ಮೀಸಲಿಟ್ಟ ಭಾಗವತರು ಸ್ವಭಾವತಃ ಸ್ವತಂತ್ರ ಮನೋಭಾವದವರು. ಅವರು ಯಾವುದೇ ಸಂಸ್ಥೆಯ ಅಧೀನದಲ್ಲಿರಲು ಬಯಸುವವರಲ್ಲ. ಹಣವನ್ನು ಎಂದೂ ಪ್ರಮುಖವಾಗಿ ಪರಿಗಣಿಸಿದ ಭಾಗವತರಿಗೆ ಅವರ ಶಿಷ್ಯವೃಂದದವರು ಷಷ್ಠಾಬ್ದಿಯ ದಿನದಂದು ಪ್ರೀತಿಪೂರ್ವಕವಾಗಿ ಲಕ್ಷಾಂತರ ರೂಪಾಯಿಗಳನ್ನು ಕೊಟ್ಟಾಗ ಅದನ್ನು ನಯವಾಗಿ ತಿರಸ್ಕರಿಸಿದ ಗುರುಗಳು ಯಕ್ಷಗಾನದ ಒಳಿತಿಗೆ ಅದು ಬಳಕೆಯಾಗಲಿ ಎಂದು ಮರಳಿ ಕೊಡುತ್ತಾರೆ. ಇಂದು ಅವರ ಅಪೇಕ್ಷೆಯಂತೆ ಶಾಲ್ಮಲ ನದಿ ತೀರದಲ್ಲಿ ಅದೇ ಹಣವನ್ನು ಮೂಲಧನವಾಗಿಟ್ಟುಕೊಂಡು ಯಕ್ಷ ಶಾಲ್ಮಲವೆಂಬ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಚಟುವಟಿಕೆಗಳನ್ನು ಸ್ವರ್ಣವಲ್ಲಿ ಮಠದಲ್ಲಿ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ನಡೆಯುತ್ತಾ ಬರುವಂತೆ ನೋಡಿಕೊಳ್ಳಲಾಗಿದೆ.
ಮಂಜುನಾಥ ಭಾಗವತರು ಯಾವುದೇ ಒಂದು ಪ್ರದರ್ಶನವನ್ನು ನಿರ್ದೇಶಿಸುವಾಗ ಯಾವುದೋ ಒಂದು ಪಾತ್ರವನ್ನು ವೈಭವೀಕರಿಸುವುದಕ್ಕೆ ಮನಸ್ಸು ಮಾಡ್ತಾ ಇರಲಿಲ್ಲ. ಒಟ್ಟಾರೆಯಾಗಿ ಎಲ್ಲರ ಪರಿಶ್ರಮದಿಂದಾಗಿ ಒಂದು ಪ್ರಸಂಗ ಉತ್ತಮವಾಗಿ ಮೂಡಿಬರಬೇಕು, ಕಥೆ ಜನರಿಗೆ ತಲುಪುವಂತಾಗಬೇಕು ಎನ್ನುವುದು ಅವರ ಆಶಯ ಆಗಿತ್ತು.
ಇನ್ನು ಅವರ ರೂಪಕಗಳ ಸಿದ್ಧತೆಯಲ್ಲಿ ತೊಡಗಿಕೊಳ್ಳುತ್ತಿದ್ದ ರೀತಿಯನ್ನು ಬರೀ ಬಾಯಿ ಮಾತಿನಲ್ಲಿ ಹೇಳಲು ಸಾಧ್ಯವಿಲ್ಲ.
ಇವತ್ತು ಯಾವ ಪಾರಂಪರಿಕ ಕಲೆಯನ್ನು ಕೂಡ ಪ್ರಸ್ತುತಪಡಿಸುವಾಗ ಇವತ್ತಿನ ತಂತ್ರಜ್ಞತೆಗೆ, ಟೆಕ್ನಾಲಜಿಗೆ ಹೊಂದ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಅಂಥ ಎಲ್ಲ ಸಂದರ್ಭಗಳಲ್ಲಿ ಅರ್ಧ ತಾಸಿಗೆ ಹೇಗೆ, 15 ನಿಮಿಷಕ್ಕೆ ಹೇಗೆ, ಆಕಾಶವಾಣಿ ದೂರದರ್ಶನಗಳಿಗೆ ಹೇಗೆ ಅಂತ ಪ್ರತ್ಯೇಕವಾಗಿ ಪ್ರಸಂಗವನ್ನೇ ಬರೆದು ಪದ್ಯ ಸಂಭಾಷಣೆ ಸಹಿತವಾಗಿ ಆಯಾ ವಯಸ್ಸಿನವರಿಗೆ ಹೊಂದಿ ಪ್ರತ್ಯೇಕ ಪ್ರಸಂಗಗಳನ್ನು ಬರ್ಕೊಟ್ಟವರು ಹೊಸತೋಟ ಮಂಜುನಾಥ ಭಾಗವತರು.
ಆಧುನಿಕ ಪ್ರಪಂಚದ ಯಾಂತ್ರಿಕ ಜೀವನದಲ್ಲಿಯೂ ಯಕ್ಷಗಾನ ಕಲಾ ಪ್ರಕಾರದ ಬಡ ಬಡಗುತಿಟ್ಟು ಕಲೆಯನ್ನು ಜನಪ್ರಿಯತೆಯ ತುತ್ತ ತುದಿಗೇರಿಸಿ ಅದನ್ನು ಪ್ರೀತಿಸುವ ಹೃದಯಗಳನ್ನು ಹುಟ್ಟುಹಾಕಿದ್ದು ಭಾಗವತರ ಹೆಗ್ಗಳಿಕೆಯೇ ಸರಿ. ಅಹೋರಾತ್ರಿ ಯಕ್ಷಗಾನ ಮಂತ್ರ ಜಪಿಸುವ ನೇರ ನಿಷ್ಠೂರ ಮನದ ಭಾಗವತರು ಎಂದೂ ಪ್ರಶಸ್ತಿಗಳ ಬೆನ್ನು ಹತ್ತಿ ಹೋದವರಲ್ಲ, ಬದಲಾಗಿ ಅವುಗಳೇ ಅವರನ್ನು ಅರಸುತ್ತಾ ಬಂದಿವೆ.
ಹೀಗೆ ಬಂದ ಯಾವ ಪ್ರಶಸ್ತಿಯನ್ನು ಅವರು ತಮ್ಮ ಬಳಿ ಇಟ್ಟುಕೊಂಡಿಲ್ಲ. ಬದಲಾಗಿ ಅವರ ಅಭಿಮಾನಿಗಳು, ಹಿತೈಷಿಗಳು ಹಾಗೂ ಅವರ ಶಿಷ್ಯವೃಂದದವರು ಅವುಗಳನ್ನು ಅವರ ಪರವಾಗಿ ಸ್ವೀಕರಿಸಿ ತಮ್ಮ ಮನೆಯಲ್ಲಿಯೇ ಅವುಗಳನ್ನು ಜತನವಾಗಿಟ್ಟು ಕಾಪಾಡುತ್ತಿದ್ದಾರೆ. ಸದಾ ಹೊಸದನ್ನು ಹುಡುಕುವ ಗುಣದ ಭಾಗವತರ 76ನೆಯ ಈ ಇಳಿವಯಸ್ಸಿನಲ್ಲೂ ಅವರ ಉತ್ಸಾಹ ಬತ್ತಿಲ್ಲ. ಹೀಗೆ ಜೀವನದುದ್ದಕ್ಕೂ ಸತ್ಯ, ಅಹಿಂಸೆ, ಬ್ರಹ್ಮಚರ್ಯಗಳನ್ನು ಪಾಲಿಸುತ್ತಾ ಯಕ್ಷಗಾನದ ಸರ್ವಾಂಗಗಳನ್ನು ರೂಢಿಸಿಕೊಂಡು ಸ್ವತಃ ಭಾಗವತರಾಗಿ, ಅರ್ಥಗಾರರಾಗಿ, ಚೆಂಡೆ ಮದ್ದಳೆ ವಾದಕರಾಗಿ, ಸಾಹಿತಿಗಳಾಗಿ, ವೇಷಭೂಷಣಗಳ ವಿನ್ಯಾಸಕರಾಗಿ, ಸ್ತ್ರೀ ಸಮಾನತಾ ತತ್ವದ ಹರಿಕಾರರಾಗಿ, ಶಿಕ್ಷಕರಾಗಿ, ಅಂಧ ಮಕ್ಕಳ ಪಾಲಿನ ಬೆಳಕಾಗಿ ನಿಷ್ಕಾಮ ಭಕ್ತಿಯಿಂದ ಸೇವೆ ಸಲ್ಲಿಸಿದ್ದರ ಫಲವಾಗಿ ಹೊಸ್ತೋಟ ಮಂಜುನಾಥ ಭಾಗವತರು 2014ನೇ ಸಾಲಿನ ಯಕ್ಷಗಾನ ಕಲೆಗೆ ನೀಡಿದ ಕೊಡುಗೆಗಾಗಿ ರಾಷ್ಟ್ರಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹೀಗೆ ಸದಾಕಾಲ ಅವರ ಯಕ್ಷಗಾನ ಸೇವೆ ನಿರಂತರವಾಗಿ ಸಾಗುತ್ತಿರಲಿ ಎಂದು ಹಾರೈಸೋಣ.